ಮೊದಲು ಇವ್ರದ್ದು ತನಿಖೆ ಮಾಡಿಸ್ರಿ. ನಮ್ಮದು ಭ್ರಷ್ಟಾಚಾರ ಇದ್ದ ನಂದು ತನಿಖೆ ಮಾಡಿಸ್ರಿ. ನನ್ನ ಭ್ರಷ್ಟಾಚಾರ ಆರೋಪ ಇದ್ರೆ ಹೊರಗೆ ಹಾಕ್ರಿ. ಉಮೇಶ್ ಕಂಡಕ್ಟರ್ ಮನ್ಯಾಗ ಕೌಂಟಿಂಗ್ ಮಿಷಿನ್ ಸಿಕ್ಕು. BTS ಬಸ್ನಾಗ ಒಬ್ಬ ಕಂಡಕ್ಟರ್ ಅವನ ಮನೆಗೆ ಇಟ್ಟು 4 ಮಷಿನ್ ಸಿಕ್ಕು. ಇಡಿದವ್ರು ಹಿಡ್ಕೊಂಡು ಹೋದ್ರಿ, ಇನ್ನ ಎಲ್ಲಿ ಹೋಯ್ತದ ಈ ಆ ಮಷಿನ್ಗಳು ಎಲ್ಲಿ ಹೋದ್ವು? ಆ ರೊಕ್ಕ ಸುಮಾರು 1,000 ಕೋಟಿ ರೂಪಾಯಿದಷ್ಟು ಡಾಕ್ಯುಮೆಂಟ್ ಸಿಕ್ಕು, ಅದು ಎಲ್ಲಿ ಹೋಯ್ತು? ಅದನ್ನ ಯಾಕೆ ಮುಚ್ಚಿಟ್ಟಿರಿ? ಇದು ಎಲ್ಲ ವಿಜೇಂದ್ರನ ದುಡ್ಡದು. ಅವು 4 ಕೌಂಟಿಂಗ್ ಮಿಷಿನ್ ಒಂದು ಯಾವ್ದಾರ ಕಾಂಟ್ರಾಕ್ಟರ್ ಒಂದು 1,000 2,000 ರೂಪಾಯಿ ಕಡಿಮೆ ಬಂಡಲ್ದಾಗ ಬಂದಿತ್ತಂದ್ರೆ ಮೋತಿ ಮ್ಯಾಗ ಬಿಸಾಡ ನಾವು ಉಮೇಶ್ ಕಂಡಕ್ಟರ್ನ. ಇಂಥವ್ರು ಎಲ್ಲಾದ್ರೂ ಇವ್ರು ಕಳ್ರು ಈಗ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋರ್ತ, ಅದಕ್ಕೆ ನಾವು ಹೋಗ್ಬೇಕಂತ ನಾ ಕೇಳ್ತೀನಿ.
ಇಡಿ ಅವರು ವಿಜೇಂದ್ರ
ನಾನು 4 ಮಷಿನ್ದ ಇಡೀ ಈಗ ಆ ಉಮೇಶ್ ಕಂಡಕ್ಟರ್ ಎಲ್ಲದಾನ ನಮ್ಗೆ ಹೇಳ್ರಿ. ಅವ್ನು ಯಾಕೆ ಅರೆಸ್ಟ್ ಮಾಡಿಲ್ಲ ಏನಾತನ? ಅವ್ನ ಮನೆಗೆ ಇಟ್ಟು ಸಿಕ್ಕಾವಿಲ್ಲ ಡಾಕ್ಯುಮೆಂಟ್ಸ್. ಈಗ ನನ್ನ ಮನ್ಯಾಗ ನಾನು ಈ ನೋಟಿನ ಇದು ಮಷಿನ್ ಇಡ್ತೀನಂದ್ರೆ ಬ್ಯಾಂಕ್ನಾಗ ಇರ್ಬೋದು. ಈಗ ನಾವು ಒಂದು ಮನ್ಯಾಗನೇ ನೋಟಿನ ಕೌಂಟಿಂಗ್ ಅಂದ್ರೆ ರೊಕ್ಕ ಎಟ್ಟು ಬರ್ತಿರ್ಬೇಕು 4 ಮಷೀನು. ಇದೆಲ್ಲ ಆತ್ಮಾಲೋಕನ ಮಾಡ್ಕೊಲಿ. ಇದೆಲ್ಲ ಕರ್ನಾಟಕದ ಜನರಿಗೆ ಮಣ್ಣಿಗೆ ಕಣ್ಣಿಗೆ ಮಣ್ಣೆರ್ಚೋ ಕೆಲಸ ಮಾಡ ವಿಜೇಂದ್ರ. ಮೊದಲು ನೀ ಭ್ರಷ್ಟದಿ, ನಿನ್ನ ತನಿಖೆ ಆಗಲಿ. ನಿನ್ನ ತನಿಖೆ ಸಲುವಾಗಿ ಒಂದು ಪಾದಯಾತ್ರೆ ಮಾಡು. ನಂದೆಲ್ಲಾನು ತನಿಖೆ ಆಗಲಿ ಅಂತೇಳಿ ಒಂದು ಪಾದಯಾತ್ರೆ
ಇನ್ನೊಂದ್ಸರಿ ಸಭೆ ಸೇರಿ ಹೈಕಮಾಂಡ್ ಭೇಟಿ.
ಲೋಕಸಭಾದ ಯಾರೂ ನಿನಗೆ ಬೆನ್ನು ಹತ್ಲಿಕ್ಕೆ ನೀವು ಒಬ್ಬನೇ ಈಗ ಅಖಿಲ ಚಲೋ ಅಂತ ಹೇಳಿದ್ರು. ನಾ ಗಟ್ಟಿಯಾಗೀನಿ.
ಜಾರಕಿಹೊಳಿ ನೀವು ಪಾದಯಾತ್ರೆ ಇದೆ,
ನಾವು ನೋಡ್ರಿ, ಜಾರಕಿಹೊಳಿ ಹೇಳಿದ್ದೇನು, ಕೇಂದ್ರ ನಮ್ಮ ಹೈಕಮಾಂಡು ಒಪ್ಪಿಗೆ ಕೊಟ್ಟರೆ ನಾವು ಪಾದಯಾತ್ರೆ ಮಾಡ್ತೀವಿ.
ನಿಮ್ಮದೇ ಕಾಪಿ ಹೋಗಿ.
ಅವರಿಗೆ ಗೊತ್ತು, ಅವ್ರ ಜಾರಕಿಹೊಳಿ ಪರ್ಮಿಷನ್ ತಂದ್ರೆ ನಾವೆಲ್ಲ ಪಾದಯಾತ್ರೆ ಮಾಡಕ್ಕೆ ತಯಾರಿದ್ದೀವಿ.
ಸರ್, ಈಗ ಬಿಜೆಪಿ ಸರ್ಕಾರದ ಲಂಚ.